Prabha News ಗೆ ಸ್ವಾಗತ. ನಾನು ಆಶಾ. ಶಿರಾ ತಾಲೂಕ್ ತಾವರೆಕೆರೆ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಶ್ರೀ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಇಪ್ಪತ್ತೈದನೇ ಬುಧವಾರ ಅಲಂಕೃತವಾದ ಹೂವಿನ ಮಂಟಪದಲ್ಲಿ ಸಕಲ ವೈಭವ ಹಾಗೂ ಮಂಗಳವಾದ್ಯಗಳೊಂದಿಗೆ ಅದ್ಧೂರಿ ವಿಸರ್ಜನಾ ಮಹೋತ್ಸವ ಕಾರ್ಯಕ್ರಮ ನೆರವೇರಿತು. ಪ್ರಧಾನ ಅರ್ಚಕರಾದ ಶಶಿಧರ್ ಹಾಗೂ ರಂಗನಾಥ್ ಇವರ ಉಪಸ್ಥಿತಿಯಲ್ಲಿ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ಈ ಸಂದರ್ಭದಲ್ಲಿ ವಿನಾಯಕ ಭಕ್ತ ಮಂಡಳಿ ಅಧ್ಯಕ್ಷರು ರಾಜಣ್ಣ ವೈವೋ, ಮಂಜುನಾಥ್, ಮಣಿಕಂಠ ಹಾಗೂ ಸತ್ಯಭಾಮ, ಮನೋಹರ್ ನಾಯ್ಕ, ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ದಿನ ನಮ್ಮ ಊರು ಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ನಲವತ್ತೊಂದು ವರ್ಷಗಳಿಂದ ಪ್ರತಿ ವರ್ಷವೂ ವಿಘ್ನೇಶ್ವರನ ಸ್ಥಾಪನೆ ಮಾಡಿ ವಿಸರ್ಜನೆ ಮಾಡುತ್ತಿದ್ದಾರೆ. ವಿನಾಯಕ ಗೆಳೆಯ ಬಳಗ ಹಾಗೂ ವಾಲ್ಮೀಕಿ ನಗರದ ಸದಸ್ಯರೆಲ್ಲ ಸೇರಿ ಬಹಳ ವಿಜೃಂಭಣೆಯಿಂದ ಈ ಗಣೇಶೋತ್ಸವವನ್ನು ಮಾಡ್ತಿದ್ದಾರೆ. ಈ ಗಣೇಶೋತ್ಸವ ಮಾಡೋದಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮ, ಹಲವಾರು ಆಟೋಟ ಚಟುವಟಿಕೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆಯೇ ಊರಿಗೆಲ್ಲ ಗ್ರಾಮಸ್ಥರಿಗೆಲ್ಲ ಅನ್ನ ಸಂತರ್ಪಣೆ ಕೂಡ ಈ ಯುವಕ ಬಳಗದವರು ಮಾಡ್ತಿದ್ದಾರೆ. ಆದ್ದರಿಂದ ಈ ಊರು ಬಾಗಿಲ ಊರು ಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆಯಾದಂಥ ಗಣ ವಿಘ್ನೇಶ್ವರನು ಊರಿಗೆಲ್ಲ ಒಳ್ಳೆಯದು ಮಾಡಲಿ, ಮಳೆ ಬೆಳೆ ಆಗಲಿ, ನಾಡಿಗೆ ಮಳೆ ಬೆಳೆಯನ್ನು ತರಲಿ, ಊರಿನ ಗ್ರಾಮಸ್ಥರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ವಿಸರ್ಜನೆ ಮಾಡುವ ಮೂಲಕ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತಾ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಮೂಲಕ ಬೇಡ್ಕೊಳ್ತೇನೆ.
ಮತ್ತು ಶ್ರೀ ವಿನಾಯಕ ಗೆಳೆಯರ ಬಳಗ ಮೇಗ್ಲಟ್ಟಿ ಊರ್ಬಾಗ್ಲು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಪ್ರತಿ ವರ್ಷದಂತೆ ಈ ವರ್ಷವೂ ಸಮೇತ ಗಣಪತಿ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದು, ಈ ವಿಜೃಂಭಣೆಯನ್ನು ಸುಮಾರು ನಲವತ್ತೊಂದು ವರ್ಷಗಳಿಂದ ತುಂಬ ಹಿರಿಯವರು ಹಿರಿ ಮುಖಂಡರೆಲ್ಲ ಸೇರಿ ಆಚರಣೆಯನ್ನು ಮಾಡ್ತಿದ್ದನ್ನು ಈಗಿನ ಯುವ ಮುಖಂಡರೆಲ್ಲ ಸೇರಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಈ ಆಚರಣೆಯ ಶುಭ ಸಂದರ್ಭದಲ್ಲಿ ಲೋಕಕ್ಕೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಗಣಪತಿಯನ್ನು ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಈ ತಾವರೆಕೆರೆ ಊರು ಬಾಗಿಲಲ್ಲಿ ಸ್ವಾಮಿಯನ್ನು ಇಪ್ಪತ್ತೊಂದು ದಿನ ವಿಜೃಂಭಣೆಯಿಂದ ಪ್ರತಿದಿನ ಸಂಜೆ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿ ಆರ್ಕೆಸ್ಟ್ರಾದಿ ಕಾರ್ಯಕ್ರಮಗಳು ಮತ್ತು ಅನ್ನ ಸಂತರ್ಪಣೆಯನ್ನು ವಿಶೇಷವಾಗಿ ಪ್ರತಿದಿನದಂತೆ ಆಚರಣೆ ಪ್ರತಿ ವರ್ಷದಂತೆ ಆಚರಣೆಯನ್ನು ಮಾಡಿದ್ದಾರೆ. ಈ ಊರ್ಬಾಗಿಲಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡೋದ್ರಿಂದ ಊರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಎಲ್ಲರೂ ಭಾವಿಸ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಗ್ರಾಮಸ್ಥರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಆಶಿಸ್ತಾ ಗಣಪತಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ.